Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮ ನೋಡಿರ್ತೀರಾ. ಏನಪ್ಪ, ಹೆಂಗೆ ಪ್ರಿಪ್ರೇಷನ್ ಮಾಡೋದು ಟೂರ್ನಮೆಂಟ್ಗೆ, ಹಕ್ಕಿಗಳನ್ನ ಯಾವ ಥರ ಬಿಡಬೇಕು ಅಂತ ಈ ವಿಡಿಯೋದಲ್ಲೆಲ್ಲ ಹೇಳ್ಕೊಡ್ತೀನಿ. ವಿಡಿಯೋ ಬಿಟ್ಟು ಎರಡು ದಿವಸ ಆಯಿತು, ಅದಕ್ಕೆ ಇವತ್ತು ಭಾನುವಾರ ಅಲ್ವಾ ಅಂತ ಬೆಳ ಬೆಳಗ್ಗೆ ಒಂದೆಷ್ಟು ಈಗ ಎಂಟು ಮುಕ್ಕಾಲಾಗಿದೆ. ಅದಕ್ಕೇ ಈಗ ಏನಪ್ಪ ಫ್ರೀಯಾಗಿರ್ತೀವಲ್ಲ, ಅದಕ್ಕೆ ಪ್ರಿಪ್ರೇಷನ್ ಮಾಡೋದ ಇವತ್ತು ಅಂತ ಮಾಡ್ತಿದ್ದೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ಹೋಗೋಕ್ಕೂ ಮುಂಚೆ ಏನಪ್ಪ ಛತ್ರಿಗಳು ರೆಡಿ ಮಾಡ್ಕೊಳ್ಳೋದ. ಛತ್ರಿ ಏನು ನೀವು ಸಪೋರ್ಟ್ ಏನು ಅಷ್ಟೊಂದು ಮಾಡ್ತಾಯಿಲ್ಲ, ನೋಡ್ತಿದ್ದೀನಿ. ಒಂದಿಷ್ಟು ಎರಡು ವಾರ ಮೂರು ವಾರ ಆಯಿತು ವೀಡಿಯೋ ಬಿಡ್ತಾಯಿದ್ದೀನಿ ಕಂಟಿನ್ಯೂಸ್ ಆಗಿ. ಮಧ್ಯದ ಮಧ್ಯದಲ್ಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಈಗ ಬಿಡ್ತಾಯಿದ್ದೀನಿ. ಏನಪ್ಪ ಸಪೋರ್ಟ್ ನೀಟಾಗಿ ಮಾಡ್ತಿಲ್ಲ ಅಂತ ನೋಡಿ, ನೀವು ಸಪೋರ್ಟ್ ಮಾಡಿ ಮತ್ತು ಕಂಟಿನ್ಯೂಸ್ ಆಗಿ ವಿಡಿಯೋ ಬಿಡೋಕ್ಕೆ ನಿಮಗೆ ತಲುಪಿಸ್ತೀನಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತು ನಾವು ಎಷ್ಟಂತ ಮಾಡೋದು ಅಂತ ಫ್ರೆಂಡ್ಸ್. ನೋಡಿ, ಅಕ್ಕಿ ಏನಪ್ಪ ಛತ್ರಿ ರೆಡಿ ಮಾಡಿದ್ದೀನಿ. ಈಗ ಆರ್ಸ ಅಕ್ಕಿಗಳು ಎರಡು ಇದೆಯವಲ್ಲ, ಒಂದು ಸ್ವಲ್ಪ ಛತ್ರಿ ಮೇಲೆ ಹಾಕೊಳ್ಳೋದ. ಬನ್ನಿ ಈಗ ನೋಡಿ, ಎಲ್ಲ ಇವೆರಡು ಜೊತೆಗೆ ಇಕ್ಕಿದ್ದೀನಿ, ಇದು ಮತ್ತು ಇದು. ಇವೆರಡು ಮಾಮೂಲಿ ಹಂಗೆ ಸಿಂಗಲಾಗಿ ಇಕ್ಕಿದ್ದೀನಿ. ಸ್ವಲ್ಪ ಗಲೀಜಾಗಿದೆ ಆಚೆ ಎಲ್ಲ, ಕ್ಲೀನ್ ಮಾಡ್ಕೋಬೇಕು, ಸಂಡೇ ಇದೆಯಲ್ಲ. ಇದೊಂದು ಮತ್ತು ಇದೊಂದು ಒಂದೊಂದಾಗೆ ತೊಗೊಂಡೋಗ್ತೀನಿ ನಿಮಗೆ ಸಿ ಇರಿ. ಇವತ್ತು ಒಬ್ಬನೇ ಇದ್ದೀನಿ, ನೋಡೋದ ಎಷ್ಟು ನನಗೆ ಆಟ ಆಡಿಸುತ್ತೆ ಅಂತ. ನೋಡಿ ಎಷ್ಟು ಒದ್ದಾಡ್ತೈತೆ ಒಂದು. ಇದು ಇದು ಒಳಗೆ ಹಾಕ್ಬಿಡೋದ ಸುಮ್ಮನೆ, ಆಮೇಲೆ ಯಾಕೆ ಬೇಕು.
ಈಗ ಇವೆರಡು ತಗೊಂಡಿದ್ದೀನಲ್ಲ, ಏನಪ್ಪ ಗೂಡಿಂದ ತೆಗ್ದಿದ ತಕ್ಷಣನೇ ಆರಿಸ್ಬಿಡ್ಬೇಡಿ, ಯಾಕಂದರೆ ಗೂಡಲ್ಲಿ ಬೆಚ್ಚಗಿರುತ್ತೆ. ಇಲ್ಲಿ ಏನಪ್ಪ ಆಚೆ ಕಡೆ ಒಂದು ಸ್ವಲ್ಪ ವೆದರ್ ಚೇಂಜ್ ಇರುತ್ತೆ, ತಣ್ಣಗಿರುತ್ತೆ, ಕೋಲ್ಡ್ ಕ್ಲೈಮೇಟ್ ಬೇರೆ ಇರುತ್ತಲ್ಲ. ಅದಕ್ಕೆ ಈ ಥರ ಛತ್ರಿ ಮೇಲೆ ಎಲ್ಲ ಉಡನಲ್ಲಿ ಒಂದು ಐದು ನಿಮಿಷ ಇಕ್ಕೊಳ್ಳಿ. ಆಗ ವೆದರ್ಗೂ ಎಲ್ಲ ಸೆಟ್ ಆಗುತ್ತೆ ಹಕ್ಕಿಗಳೂ, ಆಗ ಚೆನ್ನಾಗಿ ಆರುತ್ತೆ. ಈಗ ನೋಡಿ, ನಾನು ಗಂಡನ್ನ ಇಲ್ಲಿ ಇಕ್ಕಿರ್ತೀನಿ, ಮತ್ತು ಹೆಣ್ಣ ಇಲ್ಲಿ ಕಾಲಿಗೆ ದಾರ ಕಟ್ಟಿ ಒಂದು ಐದು ನಿಮಿಷ ಬಿಡ್ತೀನಿ. ಇಲ್ಲಿ ಕಟ್ಬಿಟ್ಟು ಸಿಗ್ತೀನಿ. ನೋಡಿ, ಅಕ್ಕಿನ ಏನಪ್ಪ ದಾರ ಕಟ್ಟಿಬಿಟ್ಟಿದ್ದೀನಿ. ಹಂಗೆ ಇನ್ನು ಒಳಗೆ ಇದ್ದಾವಲ್ಲ ಹಕ್ಕಿಗಳನ್ನು, ಅವನು ಆಚೆಗಡೆ ತಂದು ಛತ್ರಿ ಮೇಲೆ ಬಿಡೋದ. ಅವನು ತಂದು ಆಚೆ ಛತ್ರಿ ಮೇಲೆ ಬಿಟ್ಟು ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಹಕ್ಕಿಗಳನ್ನೆಲ್ಲ ಆಚೆ ತಂದು ಬಿಟ್ಟಿದ್ದೀನಿ ಛತ್ರಿ ಮೇಲೆ ನೋಡಿ. ಆಮೇಲೆ ಇದು ಗಂಡು ಇಲ್ಲಿ ಇಕ್ಕಿದ್ದೀನಿ ಉಡಾನಿಗೆ. ಈಗ ಇದ್ರದ್ದು ಕಾಲು ಬಿಚ್ಚಿಬಿಟ್ಟು ಸಿಗ್ತೀನಿ ರೀ ಫ್ರೆಂಡ್ಸ್. ಎಲ್ಲ ಹಕ್ಕಿನೂ ತಂದಿದ್ದೀನಲ್ಲ. ಸೊ ಫ್ರೆಂಡ್ಸ್ ನೋಡಿ, ಏನಪ್ಪ ದಾರ ಕಾಲು ಬಿಚ್ಬಿಟ್ಟು ಇಲ್ಲಿ ಬಿಟ್ಟಿದ್ದೀನಿ ನೋಡೋದ. ನೋಡಿ, ಹಿಂಗೆ ಮಾತ್ರ ಹಿಂಗೆ ಹೋಗುತ್ತೆ. ಇದು ಇದು ಅಕ್ಕಿ ಕೆಳಗಡೆ ಬಿದ್ದುಬಿಟ್ಟೈತೆ, ಎತ್ತಿ ಮೇಲೆ ಛತ್ರಿ ಮೇಲೆ ಬಿಡೋದ. ಈಗ ಎಲ್ಲ ಛತ್ರಿ ಮೇಲೆ ಇಕ್ಕಿದ್ದೀನಿ. ಇದು ನೋಡಿ ಫುಲ್ಲು ಇದು ಮಾಡ್ತೈತೆ. ಈಗ ಇದು ಈ ಗಂಡನು ಆಚೆ ಹಾಕೊಂಡಿದ್ದೀನಿ. ಈಗ ಎಸ್ ಬಿಡೋದ ಇಲ್ಲಿ ನೋಡಿ. ನೋಡಿ, ಅದಾಗ ಅದೇ ಎದ್ಬಿಟ್ಟು ಬಾ ಆವ್ ಆವ್. ನೋಡಿ ಇನ್ನ ನೋಡಿ ಹಿಂಗೋ ಕುತ್ಕೊಳ್ಳುತ್ತೆ. ಏನು ಮಾಡೋದ, ಎಬ್ರಿಸಿಲ್ಲ ಏನಿಲ್ಲ, ಹಂಗೆ ಹೋಗಿ ಕುತ್ಕೊಬಿಡ್ತು. ಕೆಳಗಡೆ ಇಳ್ದಾಗ ಏನಪ್ಪ ನಾನೇ ಎತ್ತಿ ಎಸಿತೀನಿ ನೋಡೋದು, ಅವಾಗ ಏನು ಮಾಡುತ್ತೆ ಅಂತ. ಇರಿ ಫ್ರೆಂಡ್ಸ್, ಅದು ಕೆಳಗಡೆ ಇಳ್ದಾದ್ಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಅಕ್ಕಿ ಎದ್ಬಿಟ್ಟಿದ್ದಾವೆ, ಅಲ್ಲಿ ಡೌನಲ್ಲಿ ಆಗ್ತಿದೆ ನೋಡಿ. ಒಂಬತ್ತು ಗಂಟೆಗೆ ಎದ್ದೈತೆ ನೋಡೋದ. ನೋಡಿ ಅಲ್ಲಿ ಬಾಜಿ ಹೊಡಿತೈತೆ ನೋಡಿ. ಇವತ್ತು ಭಾನುವಾರ ಆದ ಆದ ಏನಿಲ್ಲ ಬಿಡಿ. ನೋಡಿ, ಇದು ಏನಪ್ಪ ಎಣ್ಣೆ ಕಾಟ ಕೊಡ್ತಿತ್ತಂತ ಎಣ್ಣೆ ಎಲ್ಲ ಒಳಗೆ ಇದು ಉಡನಲ್ಲಿ ಇಕ್ಕಿದ್ದೀನಿ. ಅದಕ್ಕೀಗ ಸುಮ್ಮನೆ ತೆಪ್ಪು ಕೂತೈತೆ ನೋಡಿ. ಅಲ್ಲಿ ಆರಾಮಾಗಿ ಅದು ಹಕ್ಕಿಗಳು ಏಟ್ ಹೊಡ್ಕೊಂಡು ಆರಾಮಾಗಿ ಹಾರ್ತಾ ಇದೆ ನೋಡಿ. ನೋಡಿ ನೋಡಿ, ಛತ್ರಿ ಮೇಲೆ ಒಂದು ಇಳಿದ್ಬಿಟ್ರೆ ಸಾಕು. ನೋಡ್ರೆ ಟವರ್ ಮೇಲೆ ಹೋಗಿ ಖಾಲಿ ಕೂತ್ಬಿಡುತ್ತೆ. ಏನು ಮಾಡೋದ.
ಹಂಗೆ ಇವತ್ತು ಕ್ಲೈಮೇಟು ಚೆನ್ನಾಗಿದೆ. ಏನಪ್ಪ ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಹಂಗೆ ಇನ್ನೊಂದು ಸ್ವಲ್ಪ ಹೊತ್ತು ಮೋಡ ಮುಚ್ಕೊಳ್ಳುತ್ತೆ. ನೋಡಿ ಮನೆ ಮೇಲೆ ಬಂತು, ಬರ್ತಾ ಇದ್ದೇವೆ ನೋಡಿ. ನೋಡಿ ಬಿಸಿಲು ಕಣ್ಬಿಡೋಕ್ಕೆ ಆಯ್ತಿಲ್ಲ, ಇನ್ನು ಸ್ವಲ್ಪ ಹೊತ್ತು ಹೋದರೆ ಮತ್ತೆ ಮೋಡ ಮುಚ್ಕೊಳ್ಳುತ್ತೆ. ಈ ಥರ ಕ್ಲೈಮೇಟ್ ಇದ್ದರೆ ಎಲ್ಲರೂ ಚೆನ್ನಾಗಿ ಏನಪ್ಪ ಟೂರ್ನಮೆಂಟಿಗೆ ಬಿಡೋರು ಎಲ್ಲರೂ ಮಸ್ತಾಗಿ ಬಿಡ್ತಾ ಇರ್ತಾರೆ. ನೋಡ ನೋಡಿ ಅಲ್ಲಾಡ್ತೈತೆ, ಮನೆ ಮೇಲೆ ಬರ್ತಾ ಇಲ್ಲ. ಮನೆ ಮೇಲೆ ಬರೋ ಥರ ನೋಡುತ್ತೆ, ಆಮೇಲೆ ಮತ್ತೆ ಹಂಗೆ ಹೊಂಟೋಗ್ಬಿಡುತ್ತೆ. ನೋಡಿ ಇಲ್ಲಿದ್ದಾವೆ ನೋಡಿ, ರೈಸಿಂಗ್ ಏಟ್ ಹೊಡಿತೈತೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇದ್ದಾವೆ. ಹಿಂಗೆ ಬರೋ ಥರ ನೋಡುತ್ತೆ, ಹಂಗೆ ನೋಡಿ ಟರ್ನ್ ಹೊಡೆದ್ಬಿಡುತ್ತೆ. ಇವತ್ತು ಮನೆ ಮೇಲೆ ಬಂದಿಲ್ಲ ಇನ್ನ, ನೋಡೋದ. ಮನೆ ಮೇಲೆ ಬಂದೆ ಒಂದೆರಡು ಏಟ್ ಹೊಡಿತಿತ್ತು ನೋಡಿ ಅಲ್ಲಿ. ಅದು ಗಂಡಿದ್ರೆ ನೋಡಪ್ಪ, ಗಂಡ ಜೊತೆ ಆರುತ್ತೆ. ಆಮೇಲೆ ಇಳಿಬೇಕಾದ್ರೆ ಸ್ವಲ್ಪ ಇದು ಮಾಡುತ್ತೆ, ಸ್ವಲ್ಪ ಇದಾಗುತ್ತೆ, ಇನ್ನೇನಿಲ್ಲ, ಆರೋದೆಲ್ಲ ಚೆನ್ನಾಗಿ ಆರುತ್ತೆ. ನೋಡೋದ ಹೆಂಗೆ ಇವತ್ತು ಅಂತ. ಮನೆ ಮೇಲೆ ಸಿಕ್ಕಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲೇ ಏನಪ್ಪ ಅಲ್ಲಲ್ಲೇ ಆರ್ತಾ ಇದ್ದಾವೆ, ನೋಡ್ಬೋದು ನೀವು. ನೋಡಿ ಇಲ್ಲಿ ಸ್ವಲ್ಪ ವೆದರು ಏನಪ್ಪ ಮೋಡ ಮುಚ್ಕೊಳ್ಳೋ ಥರ ಆದರೆ ಇನ್ನೂ ಹೋಗುತ್ತೆ ಚುಕ್ಕಿಯಾಗಿ. ನೋಡಿ ಮನೆ ಮೇಲೆ ಬಂತು, ಬಂದು ಮತ್ತೆ ಹಂಗೆ ತಿರ್ಕೊಂಡ್ಬಿಡ್ತು. ಬಿಸಿಲು ಮಾತ್ರ ಸರಿಯಾಗಿ ಹೊಡಿತೈತೆ, ಫೋನಲ್ಲಿ ಕಾಣಿಸ್ತಾನೆ ಇಲ್ಲ. ನೋಡಿ ಬಿಸಿಲು ಹತ್ರ ಹೋಗಿ ಏಟ್ ಹೊಡಿತು. ನೋಡಿ ಇಲ್ಲಿ ಮನೆ ಮೇಲೆ ಬಂತು ನೋಡಿ, ಮನೆ ಮೇಲೆ ಬಂದು ಹಂಗೆ ಹೋಯ್ತೈತೆ. ನೋಡಿ ಚೆನ್ನಾಗಿ ಆರ್ತೈತೆ, ಮಾತ್ರ ಇಳಿಯೋದು ಮಾತ್ರ ಒಂದು ತೊಂದರೆ ಮಾಡ್ತೈತೆ, ಇನ್ನೇನಿಲ್ಲ ಯಾಕಿಲ್ಲಿ ಫಾಲ್ಟು.
ಆಗಲೇ ಒಂಬತ್ತು ನಿಮಿಷ ಆಗ್ತೈತೆ ನೋಡೋದ. ಅಕ್ಕಿ ಬಿಟ್ಟು ಐದು ನಿಮಿಷ ಆಗೈತೆ ಈಗ. ನೋಡಿ ಒಂಚೂರು ನೋಡಿ, ಇಲ್ಲಿ ಮೆಲ್ಲ ಮೋಡ ಇದ್ದಂಗೆ ಇದೈತೆ. ಅದು ಹೋದರೆ ಫುಲ್ ಮೋಡ ಮುಚ್ಕೊಂಡು ಮತ್ತೆ ತಣ್ಣಗಾಗೋದು ಮೋಡ. ಅವಾಗ ನೋಡೋದ ಕೋಲ್ಡ್ ಕ್ಲೈಮೇಟಲ್ಲಿ ಯಾವ ಥರ ಇದಾಗುತ್ತೆ ಅಂತ. ನೋಡಿ ಅಲ್ಲೈತೆ. ಇನ್ನು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮನೆ ಹತ್ರ ಬರೋದು ಅನಿಸುತ್ತೆ, ನೋಡೋದ. ನೋಡಿ ನೋಡಿ ಮನೆ ಮೇಲೆ ಬರ್ತೈತೆ ನೋಡಿ, ಬರೋ ಥರ ಹೋಗುತ್ತೆ, ಹಂಗೆ ಅಲ್ಲಿ ಇಲ್ಲಿ ತಿರುಗಿಕೊಳ್ಳುತ್ತೆ. ನಂಗೆ ಫೋನಲ್ಲಿ ಕಾಣಿಸ್ತಾನೆ ಇಲ್ಲ ಬಿಸಿಲಿಗೆ. ನೋಡಿ ಚೂರು ಕ್ಲೈಮೇಟ್ ಇದಾಯಿತು, ಹಂಗೆ ಹೋದ ಮೇಲಕ್ಕೆ. ಖಾಲಿ ಹೊಟ್ಟೆಲಿ ಆಡ್ಸಿದ್ದೀನಿ ಅಂತನಪ್ಪ, ಏನಾರ ನಮಗೆ ಇದು ಕೊಟ್ಬಿಟ್ರೆ ಕೆಲಸ ಕೊಡುತ್ತೆ ಅಂತ. ಖಾಲಿ ಹೊಟ್ಟೆಲಿ ಆಡ್ಸಿದ್ರೆ ಬೆಳೆ ನೈಟ್ ಕೊಟ್ಟಿರೋದು ಊಟ ಅಲ್ವಾ, ಇವತ್ತು ಹೆಂಗ ಮಾ ಹೆಂಗಾರ ಮಾಡಿ ಎಳ್ದ್ಬಿಡುತ್ತೆ, ಹೊಟ್ಟೆ ಬೇರೆ ಹಸಿತಿರತ್ತೆ ಅಂತ. ನೋಡಿ ಐ ಇಟ್ಟಿಗೆ ಹೋಗೈತೆ ಈಗ. ಹಾಂ ಇಲ್ಲಿ ನೋಡ್ತಿರ್ಬೋದು. ಹೆಣ್ಣು ಮಸ್ತಾಗಿ ಬಾಜಿ ಮಾಡುತ್ತೆ, ಲಿಮಿಟು ಒಂದು ಇಲ್ಲ ಎರಡು ಹೊಡಿಯುತ್ತೆ. ಆಮೇಲೆ ಮನೆ ಮೇಲೆ ಬಂದಮೇಲೆ ಒಂದೆರಡು ಹೊಡಿಯೋ ಹೊಡಿಯುತ್ತೆ. ನೋಡಿ ನೋಡಿ ಒಂದು ನೋಡಿ, ಈ ಗಂಡೊಂದು ತಿ ಏನಪ್ಪ ತಿರ್ವಾಕೋಬಿಟ್ರೆ ಇನ್ನು ಮಸ್ತ ಅದು ಆಟ ಚೇಂಜ್ ಮಾಡ್ಕೊಬಿಡುತ್ತೆ. ನೋಡೋದ ಫ್ರೆಂಡ್ಸ್, ಅದು ಯಾವಾಗ ಚೇಂಜ್ ಮಾಡ್ಕೊಳುತ್ತೆ ಏನೋ. ನೋಡಿ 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 ಹೆಂಗೆ ಹೊಡಿತೈತೆ ಫೋನಲ್ಲಿ. ಹಾಂ ನನಗೆ ಒಂದು ಕಣ್ಣೆಲ್ಲ ಒಂಥರ ಆಗ್ತಾಯಿದೆ ಬಿಸಿಲು ಇಂದ, ಈಗ ಮೋಡ ಮುಚ್ಕೊಂತಲ್ಲ ಅದಕ್ಕೆ. ನೋಡಿ ರೈಸ್ ಆಗೈತೆ ಈಗ ಮತ್ತೆ. ಕಾಣಿಸ್ತಿರ್ಬೋದು ಏನೋ ನಿಮಗೆ, ನನಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಫೋನಲ್ಲಿ ನೀಟಾಗಿ ಇದೇ ಕಾಣಿಸ್ತಿಲ್ಲ ನನಗೆ.
ಇನ್ನು ನೋಡೋದು ಇವತ್ತು ಎಷ್ಟೊತ್ತಾರುತ್ತೆ ಅಂತ, ಎಷ್ಟೊತ್ತಾರಿ ಛತ್ರಿ ಮೇಲೆ ಇಳಿಯುತ್ತೋ ಇಲ್ಲ ಟವರ್ ಮೇಲೆ ಇಳಿಯುತ್ತೋ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ಏನೋ ಜಾಸ್ತಿ ಏನೋ ನಿಮಗೆ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಏನು ಮಾಡಲ್ಲ, ಇಷ್ಟೇ. ಏನಪ್ಪ ಇರಿ ಫ್ರೆಂಡ್ಸ್, ಮನೆ ಮೇಲೆ ಬಂದು ಇಲ್ಲ ಇಳಿಬೇಕಾದ್ರೆ ನಿಮಗೆ ಸಿಗ್ತೀನಿ. ನೋಡಿ ಹಕ್ಕಿಗಳೆಲ್ಲ ಇಲ್ಲಿ ಆರಾಮಾಗಿ, ಇವಕ್ಕೂ ಮೇವಿಲ್ಲ, ಅದು ಇಳ್ದಾದ್ಮೇಲೆ ಮೇವು ಕೊಡ್ತೀನಿ ಎಲ್ಲದಕ್ಕೂ ಒಂದೇ ಟೈಮು. ಈಗ ನೋಡಿ ಇನ್ನೇನು ವಿಡಿಯೋ ಸ್ಟಾಪ್ ಮಾಡೋಣ ಅಂತ ಅಂತೀನಿ, ಅಷ್ಟರಲ್ಲಿ ಇಲ್ಲಿ ನೋಡಿ ಮನೆ ಡೌನಲ್ಲಿ ಆರ್ತೈತೆ. ಇಳಿಬೇಕಾದ್ರೆ ಸಿಗ್ತೀನಿ ರೀ ಫ್ರೆಂಡ್ಸ್. ನೋಡಿ ಡೌನ್ ಆಗೈತೆ, ನೋಡೋದ ಏನು ಮಾಡುತ್ತೆ ಅಂತ. ಈ ಎದ್ದು ಬೇರೆ ಇದೇ ಟೈಮಿಗೆ ಬಂದೈತೆ, ಇಳಿಬೇಕಾದ್ರೆ ಇದಕ್ಕೇನಾದ್ರು ತೊಂದರೆ ಮಾಡುತ್ತಾ ನೋಡಿ ಮಾಡ್ತು. ಟವರ್ ಮೇಲೆ ಏನಪ್ಪ ಅದು ಕೂತ್ಕೊಂಡ್ರೆ ಅಕ್ಕಿ ಪಕ್ಕ ಇಲ್ಲೇ ಕೆಳಗೆ ಇಳಿಯುತ್ತೆ ನೋಡಿ. ಡೌನ್ ಬಾ ಆ ಆ ಆ ಆ ಆ ಬಾ ಆ ನೋಡಿ ಇಲ್ಲೇ ಐತೆ ನೋಡಿ. ಹಿಂಗೆ ರೈಸ್ ಆಗಿ ಟವರ್ ಮೇಲೆ ಇಲ್ಲ ಕೂತಿಲ್ಲ ಈಗ. ಬಾ ಆ ಆ ನೋಡಿ ಈ ಥರ ರೈಸ್ ಆಗಿ ನೋಡೋದ. ಇಲ್ಲ ಇಲ್ಲ ಇಲ್ಲ, ಕುತ್ ಕುತ್ಕೊಳಕ್ ಹೋಗಿಲ್ಲ, ಛತ್ರಿ ಮೇಲೆ ಕೂರಕ ನೋಡ್ತೈತೆ ಅನ್ಸುತ್ತೆ, ನೋಡೋದ ನೋಡಿ. ಅದು ರೆಕ್ಕೆ ಹಾಕೋದು ನೋಡಿ ಫ್ರೆಂಡ್ಸ್, ಯಾವ ಥರ ಹಾಕುತ್ತೆ ನೋಡಿ. ಛತ್ರಿ ಇದ್ರ ಮೇಲೆ ಕೂರಕ್ ಹೋಗುತ್ತೆ. ಆ ಆ ನೋಡಿ ಇದ್ರ ಟವರ್ ಮೇಲೆ ಕೂರಕ್ ನೋಡ್ತೈತೆ, ಇಲ್ಲೇ ಚಮಕಾಯಿಸಿ ಇಳಿಸ್ಕೊಬಿಡೋದ. ಆ ಬಾ, ಒಬ್ಬನೇ ಬೇರೆ ಇದ್ದೀನಿ, ನೀಟಾಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಚಮಕಾಯಿಸೋಕ್ಕಾಗಲ್ಲ. ನೋಡಿ ಇಲ್ಲಿ ಮನೆ ಮೇಲೆ ಬಂದೈತೆ, ಈಗ ಇಳಿಯಲ್ಲ ಅನ್ಸುತ್ತೆ ನೋಡೋದ. ಗಂಡು ಫುಲ್ ತಿರ್ವಾಗ್ತೈತೆ, ನೋಡ ಏನು ಮಾಡುತ್ತೆ ಅಂತ. ಇದು ಡೈಲಿ ಬಿಟ್ಕೊ ಬಂದರೆ ಅದು ಕ ಏನಪ್ಪ ಏಟ್ ಹೊಡೆಯೋದು ಇದು ಮಾಡಿಬಿಡುತ್ತೆ. ನಾನು ನೀಟಾಗಿ ಡೈಲಿ ಬಿಡ್ತಾ ಇಲ್ಲ ಏನಿಲ್ಲ. ನೋಡಿ ಕ್ಲೈಮೇಟು ಈಗ ಚೇಂಜ್ ಆಗಿದೆ ನೋಡಿ, ಇಲ್ಲಿ ಇಲ್ಲಿದೆ.
ನೋಡಿ, ನೀವೇ ನೋಡ್ತಿದ್ರಿ ಇಳಿಯೋ ಥರ ಬಂದು ಈಗ ಹೆಂಗಾಗೈತೆ ಅಂತ. ಮತ್ತೆ ಇಳಿಬೇಕಾದ್ರೆ ಸಿಗ್ತೀನಿ ಇಲ್ಲಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡ್ತಿರ್ಬೋದು ಎಷ್ಟು ಹೈಟಲ್ಲಿ ಹೋಗಿದೆ ನೋಡಿ. ಇನ್ನೂ ಹೋಗುತ್ತೆ ಅದು. ಗಂಡಿಗೆ ಒಂದು ಸ್ವಲ್ಪ ಗಾಬರಿ ಇದೆ ಅನಿಸುತ್ತೆ, ಅಷ್ಟು ಹೈಟ್ ಹೋಗಿಲ್ವಲ್ಲ ಯಾವತ್ತೂ, ಅದಕ್ಕೆ. ನೋಡಿ ಹಾಗೆ ನಾನು ವೀಡಿಯೋ ಮಾಡೋ ಇದು ಮಾಡಿದೆ ಹಂಗೆ ಡೌನ್ ಆಗ್ತೈತೆ. ನೋಡೋದ ನೋಡಿ, ಮನೆ ಮೇಲೆ ಇಲ್ಲಿ ಬಂದೈತೆ ನೋಡಿ. ನೋಡಿ ಏಟ್ ಹೊಡೀತು, ಎರಡು ಮೂರು. ನೋಡಿ ಇಳಿಯಕ್ಕೆ ಬರ್ತೈತೆ ಹಿಂಗೆ ಮನೆ ಮೇಲೆ ಇಳಿಯೋದ ಅಂತ ನೋಡಿ ಹೊಡೀತು. ನೋಡಿ ಟವರ್ ಮೇಲೆ ಹೋಗಿ ಕೂರಕ್ಕೆ ಹೋಯ್ತು, ಹಿಂಗೋ ಇದು ಮಾಡಿದೆ. ಈಗ ಇಲ್ಲಿಗೆ ಇಳ್ಸೋದ ಬಾ. ಆ ಆ ನೋಡಿ ಟವರ್ ಮೇಲೆ ಹೋಗಿ ಕುತ್ಕೊಂತು. ಈ ಗಂಡು ಅಲ್ಲೇ ಹೋಗಿ ಕೂರಕ್ಕೆ ನೋಡ್ತೈತೆ. ಆದರೆ ಈಗ ಇಲ್ಲಿಗೆ ಇಳ್ಸ್ಕೊಬಿಡೋದ ಅಂತ ನಾನು, ಇಲ್ಲ ಅಂದರೆ ಸುಮ್ಮನೆ ಎರಡು ಆಟ ಆಡಿಸ್ಬಿಡೋದು ನಂಗೆ. ಬಾ ಆ ಇಲ್ಲಿ ನೋಡಿ, ಇಲ್ಲಿ ಆರ್ತೈತೆ ನೋಡಿ. ಏನು ಮಾಡೋದ, ಇದನ್ನು ಹೋಗಿ ಇದು ಇದಾಗ್ಬಿಟ್ಟೈತೆ, ಎಣ್ಣಿಂದನೇ ಹೋಗುತ್ತೆ. ಇಳಿಯೋದು ನೋಡ್ಬಿಟ್ಟೈತಲ್ಲ, ಅದಕ್ಕೆ ಅಲ್ಲೂ ಅದು ಅಲ್ಲೇ ಹೋಗಿ ಕುತ್ಕೊಳಕ್ ನೋಡ್ತೈತೆ. ಬಾ ಆ ಆ ಆ ಆ ಬಾ ಆ ಆ. ನೋಡಿ ಇಲ್ಲೈತೆ. ಆ ಆ ಬಾ. ನೋಡಿ ಅದು ಎದ್ದೋಳ್ತು. ಬಾ ಆ. ಒಂದ್ ದಿವಸನೂ ಅದು ಹೆಣ್ಣು ಛತ್ರಿ ಮೇಲೆ ಇಳ್ದಿಲ್ಲ ಫ್ರೆಂಡ್ಸ್. ಬಾ. ಇದು ಬೇರೆ ಒಂದು ಅಕ್ಕಿ ಕೆಳಗಡೆ ಇಳ್ದ್ಬಿಡ್ತು ನೋಡಿ, ಇಡೀ ಅದು ಹಿಡ್ಕೊ ಬಂದು ಮೇಲೆ ಸಿಗ್ತೀನಿ. ಈ ಎಣ್ಣ ಒಳಗೆ ಹಾಕ್ಬಿಡೋದ ಸುಮ್ಮನೆ, ಆ ಗಂಡ ಸಖತ್ ಕಾಟ ಕೊಡ್ತೈತೆ ನೋಡಿ. ಇದಾಗ್ಲೇ ಇಲ್ಲಿಗ ಮತ್ತೆ ಹೋಗೈತೆ ಆಡಕ್ಕೆ ನೋಡಿ. ಬಾ ಆ.
ಬಾ ಆ ಆ ಬಾ ಆ. ಗಂಡು ನೋಡಿ, ಗಂಡೆ ಆಟ ಇದು ಮಾಡ್ತೈತೆ. ಆ ಆ ನೋಡಿ, ಡೌನಲ್ಲಿ ಆಗೈತೆ. ಬಾ ಆ ಆ ಆ ಆ ಆ ಬಾ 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 ಆ ಬಾ ಆ ಆ. ನೋಡಿ, ಇಷ್ಟು ಡೌನ್ ಆಗಿ ಹಂಗೆ ಮತ್ತೆ ಇದಾಗ್ಬಿಡುತ್ತೆ. ಅದೇನು ವಾಶು. ಬಾ ಆ ಬಾ ಆ ಆ ಆ. ಆ ಗಂಡಿಲ್ಲಿ ಏನಪ್ಪ ಛತ್ರಿಗೆ ಇಳಿದ್ಬಿಟ್ರೆ ಅದು ಇಳಿದ್ಬಿಡುತ್ತೆ. ಅದೇ ಗಂಡೆ ಹೋಗಿ ಟವರ್ ಮೇಲೆ ಕೂಡ ಹೋಯ್ತೈತೆ. ಬಾ ಆ ಆ ಆ ಆ ಆ ಬಾ ಆ ಆ. ನೋಡಿ, ಬಾ ಆ. ನೋಡಿ, ಅದು ಹೋಗಿ ಕುತ್ಕೊಂತೀಗ ಈಗೇನು ಮಾಡೋಕ್ಕಾಗಲ್ಲ, ಏನು ಅಲ್ಲೇ ಅದು ಸೆಟ್ಲಾಗುತ್ತೆ. ಈಗ ಗೋಧಿ ಹಾಕಿ ಇಳಿಸ್ಕೊಬಿಡ್ಬೇಕಿಲ್ಲ ಅಂದರೆ ಅಷ್ಟೇ. ಈ ಟವರ್ ಒಂದು ಇಲ್ಲಿ ಹಾಕ್ಬಿಟ್ಟು ನಮಗೆ ಬೇಡ ಅದನ್ನೇ ಫ್ರೆಂಡ್ಸ್. ನೋಡಿ, ಇದು ಗಂಡು, ಇನ್ನೊಂದು ಹೆಣ್ಣು. ನೋಡಿ, ಈ ಕಡೆ ಲೈಟಾಗಿ ಕಾಣಿಸ್ತಿರ್ಬೋದು ತಲೆ. ಈಗ ಮೇವಿಂದ ಇಳಿಸ್ಕೋಬೇಕು. ಏನು ಮಾಡೋದು ಏನು. ನೋಡಿ, ಆ ಗಂಡು ಎಷ್ಟು ನಿಧಾನಕ್ಕೆ ಹೋಯ್ತೈತೆ ಅಂದರೆ ಹೆಣ್ಣತ್ರ ಆ ಕಡೆಯಿಂದ ಈ ಕಡೆ ಹೆಂಗೆ ಹೋಗ್ತೈತೆ. ಅದು ಸುಸ್ತಾಗ್ಬಿಟ್ಟೈತೆ, ಹೆಣ್ಣು ಮಾತ್ರ ಸುಸ್ತಾಗಿರಲ್ಲ. ನೋಡ್ಕೊಳ್ಳಿ ಬೇಕಿದ್ರೆ. ಈ ಟೈಮ್ ಈಗ ಗಂಡು ಸುಸ್ತಾಗೋಗಿದೆಯಲ್ಲ, ಹೆಣ್ಣ ಈಗ ಇಳಿಸ್ಕೊಂಡ್ರೆ ಒಳ್ಳೇದು. ಇಳಿಸ್ಕೊಂಡು ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಏನಪ್ಪ ಇಲ್ಲಿ ಬಂದು ಎರಡು ಇಲ್ಲೇ ಇದ್ದಾವೆ, ನೋಡ್ತಿದ್ದೀರಾ? ಬ್ರೀಡ್ ಮಾಡ್ತಾಯಿತ್ತು ನೋಡಿ. ಏನು ಮಾಡೋದ, ಇಲ್ಲಿಗೆ ಇಳಿಯೋಕ್ಕಾಯ್ತಿಲ್ಲ, ಅದಕ್ಕೆ ಇಳಿಯುತ್ತೆ. ಆದರೆ ಗಂಡಿದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಆಟ ಆಡಿಸ್ತೈತೆ. ನೋಡೋದು, ಅವಾಗಿಂದ ಕರ್ದು ಕರ್ದು ಈಗ ಹಂಗೋ ಇಲ್ಲಿ ಮೇಲೆ ಬಂದು ಕೂತೈತೆ. ನೋಡೋದ, ಈಗ ಮತ್ತೆ ಗಂಡೆದ್ರೆ ಮತ್ತೆ ಅದನ್ನು ಎದ್ಬಿಡುತ್ತೆ ಅಂತ ಸುಮ್ಮನೆ ಇದ್ದೀನಿ. ಈಗ ಅವಾಗಿಂದ ಮೇವು ತೋರಿಸ್ತಿದ್ದೀನಿ. ಈಗ ಏನಪ್ಪ ಇದು ನೀರು ತೋರ್ಸೋದ ಬನ್ನಿ ನೋಡೋದ, ಇಳಿಯುತ್ತಾ ಇಲ್ಲಿ ಅಲ್ವಾ.
ನೋಡಿ ಎದೊಳ್ತು, ಬಾ ಆ ನೋಡಿ ಈ ಗಂಡು ಎದೊಳ್ತು. ಈಗ ನೋಡಿ ಮತ್ತೆ ಹೋಗಿ ಇದು ಕುತ್ಕೊಳ್ಳುತ್ತೆ. ಇಲ್ಲಿ ನೀರು ಇಕ್ಕಿದ್ದೀನಿ ಮಾತ್ರ ಏಟ್ ಮಾತ್ರ ಬಾ ಏಳಿಸ್ಕೋಬೇಕು, ಹಂಗೆ ಹೊಡಿತೈತೆ ನೋಡಿ. ನೋಡಿ ಹೆಂಗೆ ಹೊಡಿತೈತೆ. ಇಲ್ಲಿ ನೀರು ಇಕ್ಕಿದ್ದೆ, ಇವು ಇದಾವಲ್ಲ ನೀರೆಲ್ಲ ಚೆಲ್ಲಿ ಇಕ್ಬಿಟ್ಟು ಯಾವ ಏನು ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ರೋಧಿಸುತ್ತೆ. ನಾವು ಸುಧಾರಿಸ್ಕೊಂಡು ಇದು ಮಾಡಬೇಕು. ಹೆಣ್ಣು ಇಳಿಯೋ ಇದರಲ್ಲಿ ಗಂಡು ಇದು ಮಾಡಿ ನೋಡಿ ಹೆಂಗೆ ಹೊಡಿತೈತೆ. ಇದೆ ಫ್ರೆಂಡ್ಸ್, ಸುಮ್ಮನೆ ಕಾಟ ಕೊಡ್ತೈತೆ ಏನಪ್ಪ. ಇಲ್ಲಿ ಛತ್ರಿ ಮೇಲೆ ಇಳಿಸಿ ಇಲ್ಲಿ ತೋರ್ಸ ಹೇಳಿ ಇದು ಮಾಡ್ತೀನಿ ನಿಮಗೆ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ ಗಂಡು ಇಳ್ದೈತೆ, ಈಗ ಹೆಣ್ಣು ಅಂತ ಪ್ರಯತ್ನ ಪಡ್ತೈತೆ ನೋಡಿ. ಗಂಡು ಹಾರಕ್ಕೆ ನೋಡ್ತೈತೆ, ಅದೇ ಆರಬಾರ್ದು. ನೋಡಿ ಇಲ್ಲೇ ಐತೆ, ಬಾ ಆ ಆ ನೋಡಿ. ಹಾಂ ತಗೊಳ್ಳಿ ಫ್ರೆಂಡ್ಸ್, ಮತ್ತೆ ಕೈ ಕೆಲಸ ಕೊಡ್ತೈತೆ. ಆ ಗಣ್ಣ ಹಿಡ್ದು ಒಳಗಡೆ ಹಾಕ್ಬಿಡ್ಬೇಕಿತ್ತು, ನಾನು ಎಡವಟ್ಟು ಮಾಡಿದೆ. ನೋಡಿ ವಿಡಿಯೋ ಮಾಡೋಕ್ಕೆಲ್ಲ ಹೋದಾಗೆಲ್ಲ ಹಿಂಗೆ ಮಾಡ್ತೈತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಹೆಣ್ಣು ಕುತ್ಕೊಂಡೈತೆ, ಗಣ್ಣ ಇಲ್ಲಿ ಕೆಳಗೆ ಇಳಿಸಿ ಸಿಗ್ತೀನಿ ಇರಿ ಫ್ರೆಂಡ್ಸ್ ನಿಮಗೆ. ಫ್ರೆಂಡ್ಸ್ ಅಂತೂ ಹಕ್ಕಿಗಳನ್ನ ಇಳಿಸ್ಕೊಂಡು ಛತ್ರಿಲಿ ಹಾಕಿ ಇಕ್ಕಿದ್ದೀನಿ, ನೋಡ್ತಿದ್ದಿರ್ಬೋದು. ಇಲ್ಲಿ ಮಕ್ಷಿ ಮತ್ತು ಇಲ್ಲಿ ಗಂಡು ಎಲ್ಲ ಇಕ್ಕಿದ್ದೀನಿ ನೋಡಿ. ಈಗ ದಾರ ದಾರ ಕಟ್ಬಿಟ್ಟು ಬಿಟ್ಟಿದ್ದೀನಿ ಈಗ ಹೆಂಗೋ. ಇದು ಮಾಮೂಲಿ ಕೇಜಲ್ಲಿ ಇಕ್ಕಿದ್ದೀನಿ ಹೋಟೆಲ್ನಲ್ಲಿ. ನೋಡಿ ಅಕ್ಕಿ ಹಿಡ್ದು ಎಲ್ಲ ಒಳಗಡೆ ಹಾಕೋದಕ್ಕೆ ನನ್ನ ಸ್ಥಿತಿ ನೋಡಿ ಯಾವ ಥರ ಆಗಿದೆ ಅಂತ. ಇನ್ನೂ ಏನಾರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ friends. Thank you for watching this video. Bye.